ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಹಾದೇವ, ಯು ಪಿ ಎಸ್ ಕೆಟ್ಟು ಹೋಗಿದೆ ಅಂತ ಎರಡು ದಿನದಿಂದ ಹೇಳ್ತಾನೆ ಇದ್ದೀನಿ, ನೀನಿನ್ನೂ ಸರಿನೇ ಮಾಡಲಿಲ್ಲ. ರಾತ್ರಿ ನಾನು ನಿದ್ದೆನೇ ಮಾಡಿಲ್ಲ ಗೊತ್ತಾ ಅಂತಾರೆ ಕಲ್ಯಾಣಿ. ಆಯ್ತು ಬಿಡಮ್ಮ, ಇವತ್ತು ಮಾಡಿಸ್ತೀನಿ ಅಂತಾನೆ ಮಹಾದೇವ. ನಿನಗೆ ಏನೇ ಹೇಳಿದರೂ ಎರಡೆರಡು ಸಲ ಹೇಳಬೇಕು, ಇಲ್ಲ ಅಂದರೆ ತಲೆಗೆ ಹೋಗಲ್ಲ ಅಂತಾರೆ ಕಲ್ಯಾಣಿ. ಹಾಗೆಲ್ಲ ಏನಿಲ್ಲಮ್ಮ, ರಿಪೇರಿ ಮಾಡೋನು ಹೆಂಡ್ರು ಕರ್ಕೊಂಡು ಊರಿಗೆ ಹೋಗೋಣಂತೆ, ಅದಕ್ಕೆ ನಿನ್ನೆ ಮೊನ್ನೆ ಆಗಿರಲಿಲ್ಲ, ಇವತ್ತು ಮಾಡಿಸ್ತೀನಿ ಬಿಡು ಅಂತಾನೆ ಮಹಾದೇವ. ಆಯಿತು ಅಂತ ಪ್ರೇಮನ ನೋಡಿ ಶಾಕ್ ಆಗ್ತಾರೆ ಕಲ್ಯಾಣಿ. ಅದೇನಮ್ಮ ಹಿಂಗೆ ನಿಂತುಬಿಟ್ಟೆ ಅಂತಾನೆ ಮಹಾದೇವ. ಅಲ್ಲಿ ನೋಡು ಪ್ರೇಮನ, ರಾತ್ರಿ ಎಲ್ಲ ರಾಮ್ಗೆ ಗಾಳಿ ಬೀಸ್ತಾ ನಿದ್ದೆನೇ ಮಾಡಿಲ್ಲ ಅನಿಸುತ್ತೆ, ಪಾಪದ ಹುಡುಗಿ ಬಾ ಅಂತ ಪ್ರೇಮ ಹತ್ರ ಬಂದು ಪ್ರೇಮ ಅಂತ ಕರೀತಾರೆ ಕಲ್ಯಾಣಿ. ಅತ್ತೆ ಅಂತ ಪ್ರೇಮ ನಿಂತ್ಕೋತಾಳೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ವಾ, ಕೂತಲ್ಲೇ ತೂಕಡಿಸ್ತಿದ್ಯಾ ಅಂತಾರೆ ಕಲ್ಯಾಣಿ. ಅತ್ತೆ, ರಾತ್ರಿ ಕರೆಂಟ್ ಹೋಗಿತ್ತು, ರಾಮ್ಗೆ ನಿದ್ದೆ ಬರ್ತಿರ್ಲಿಲ್ಲ, ಅದಕ್ಕೆ ಗಾಳಿ ಬೀಸ್ತಿದ್ದೆ, ಹಾಗೆ ನಿದ್ದೆ ಹೋಗ್ಬಿಟ್ಟೆ ಅಂತ ರಾಮ್ನ ಕೂರಿಸ್ತಾಳೆ ಪ್ರೇಮ. ಪ್ರೇಮ, ರಾತ್ರಿಯಲ್ಲೇ ನಿದ್ದೆ ಮಾಡಿಲ್ಲ ಅಲ್ವಾ, ಇಲ್ಲೇ ಇದೆಯಾ ಅಂತಾನೆ ರಾಮ್. ಪ್ರೇಮ, ಹೋಗಿ ಸ್ವಲ್ಪ ನಿದ್ದೆ ಮಾಡು, ನೀನು ನಿದ್ದೆಗೆಟ್ಟರೆ ನಿನ್ನ ಆರೋಗ್ಯ ಹಾಳಾಗಲ್ವಾ ಅಂತಾರೆ ಕಲ್ಯಾಣಿ. ಪ್ರೇಮ ಹೋಗ್ತಾಳೆ. ಮಗನೇ, ಪ್ರೇಮ ನಿಜವಾಗ್ಲೂ ಬಂಗಾರ ಕಣು, ಅವಳು ನಿನ್ನ ಪಾಲಿಗೆ ಹೆಂಡತಿಯಾಗಿ ಬಂದಿಲ್ಲ, ದೇವತೆಯಾಗಿ ಬಂದಿದ್ದಾಳೆ. ಹಾಗೆ ನೋಡೋಕ್ಕೋದ್ರೆ ನಮ್ಮ ಸತ್ಯಣ್ಣನಿಬ್ಬರು ಮಕ್ಕಳು ಬಂಗಾರನೇ ಅಂತಾರೆ ಕಲ್ಯಾಣಿ. ಏನಿದು, ನಮ್ಮ ಅಮ್ಮಂಗೆ ಕಾವ್ಯನ ಬಗ್ಗೆ ಈ ಪಾಟಿ ಭ್ರಮೆಗಳಿವೆ, ದಿನಾ ಅವಳ ಬಾಯಿಗೆ ಸಿಕ್ಬಿದ್ದು ಒದ್ದಾಡೋದು ನನಗೆ ಮಾತ್ರ ಗೊತ್ತು, ಆ ಕಾಡು ರಾಕ್ಷಸಿ ಎಂಥ ಬಂಗಾರ ಅಂತ ಮಹಾದೇವ ಯೋಚನೆ ಮಾಡ್ತಾನೆ. ಈಚೆ ರಾಮ್ ಲ್ಯಾಪ್ಟಾಪ್ ನೋಡ್ತಾ ಇರ್ತಾನೆ. ಆಗ ಅವನಿಗೆ ಕಾಲ್ ಬರುತ್ತೆ. ಹಲೋ ರಾಮ್, ಹೇಗಿದ್ದೀರಾ ಇವಾಗ ಅಂತ ಇನ್ನೊಬ್ಬರು ಡಾಕ್ಟರ್ ರಾಮ್ಗೆ ಕೇಳ್ತಾರೆ. I am all right ಅಂತಾನೆ ರಾಮ್. ನಾನು ಕೇಳಿದ ವಿಷಯ ನಿಜನಾ ಅಂತ ಅವ್ರು ಕೇಳ್ತಾರೆ. ಏನು ವಿಷಯ ಅಂತಾನೆ ರಾಮ್. ಮೊನ್ನೆ ಆಗಿದ್ದ ಇನ್ಸಿಡೆಂಟಿಂದ ಮಿನಿಸ್ಟ್ರ್ ಫ್ಯಾಮಿಲಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ, ನಿನ್ನ ಮೆಡಿಕಲ್ ಲೈಸೆನ್ಸ್ ಕ್ಯಾನ್ಸಲ್ ಆಗಿ ನೀನು ಎನ್ಕ್ವೈರಿ ಅಟೆಂಡ್ ಆಗಬೇಕಂತೆ, is it true ಅಂತಾರೆ. ಎಸ್ ಅಂತ ರಾಮ್ ಕಾಲ್ ಕಟ್ ಮಾಡ್ತಾನೆ. ಆಗ ಪೂಜಾಗೆ ಇಂಜೆಕ್ಷನ್ ಕೊಡೋಕೆ ಹೇಳಿದ್ದು ರಾಮ್ಗೆ ನೆನಪಾಗಿ, ಅವತ್ತು ಸಿಸ್ಟರ್ಗೆ ಮಿನಿಸ್ಟರ್ ಪ್ರಜ್ಞೆ ಬಂದ ಮೇಲೆ ಡ್ರಿಪ್ಸ್ಗೆ ಇಂಜೆಕ್ಟ್ ಮಾಡಿ ಅಂತ ಒಂದು ಇಂಜೆಕ್ಷನ್ ಕೊಟ್ಟಿದ್ದೆ ಅಂತ ಪೂಜಾಗೆ ಕಾಲ್ ಮಾಡ್ತಾನೆ ರಾಮ್. ಈಚೆ ಪೂಜಾ ಫೋನ್ ನೋಡಿ, ಅಯ್ಯೋ ದೇವ್ರೆ, ರಾಮ್ ಸರ್ ಕಾಲ್ ಮಾಡ್ತಿದ್ದಾರೆ ಅಂತ ಭಯಪಡ್ತಾಳೆ. ಕಾಲ್ ರಿಸೀವ್ ಮಾಡಲ್ಲ. ಪದೇ ಪದೇ ಕಾಲ್ ಮಾಡ್ತಾರೆ ಅಂದರೆ ಅವರಿಗೇನಾದರೂ ಅನುಮಾನ ಬಂದಿದೆಯಾ, ಏನಪ್ಪ ಮಾಡಲಿ ಇವಾಗ ಅಂತಾಳೆ ಪೂಜಾ. ಈಚೆ ರಾಮ್, ಏನಿದು ಸಿಸ್ಟರ್ ಪೂಜಾಗೆ ಎಷ್ಟು ಕಾಲ್ ಮಾಡಿದರೂ ಕಾಲ್ ರಿಸೀವ್ ಮಾಡ್ತಿಲ್ವಲ್ಲ, ಹಾಸ್ಪಿಟಲ್ ರಿಸೆಪ್ಷನ್ಗೆ ಕಾಲ್ ಮಾಡಿ, ಸಿಸ್ಟರ್ ಪೂಜಾ ಅವ್ರು ಬ್ಯುಸಿ ಇದ್ದಾರಾ, ಅವ್ರು ನನ್ನ ಕಾಲ್ ಪಿಕ್ ಮಾಡ್ತಿಲ್ಲ, ನಾನು ಸ್ವಲ್ಪ ಅವ್ರ ಹತ್ರ ಮಾತಾಡಬೇಕಿತ್ತು, ಸೊ ಪ್ಲೀಸ್ ಕಾಲ್ ಕನೆಕ್ಟ್ ಮಾಡ್ಬೋದಾ ಅಂತಾನೆ ರಾಮ್. ಸರ್, ಪೂಜಾ ಕೆಲಸ ಬಿಟ್ಟು ಹೋಗಿದ್ದಾಳೆ ಅಂತಾಳೆ ರಿಸೆಪ್ಷನಿಸ್ಟ್. What, ಕೆಲಸ ಬಿಟ್ಟು ಹೋದ್ರಾ ಅಂತಾನೆ ರಾಮ್. ಹೌದು ಸರ್, ರಿಸಿಗ್ನೇಷನ್ ಮಾಡಿದರು, she was not working here ಅಂತಾಳೆ. ನನಗೆ ಈಗಲೇ ಪೂಜಾ ಅವ್ರ ಮನೆ ಅಡ್ರೆಸ್ ಕೊಡಿ ಅಂತಾನೆ Ram. Okay, one minute sir ಅಂತ ಅಡ್ರೆಸ್ನ ಹೇಳ್ತಾಳೆ ರಿಸೆಪ್ಷನಿಸ್ಟ್. Thank you ಅಂತ ರಾಮ್ ಕಾಲ್ ಕಟ್ ಮಾಡಿ, ನಾನು ಅವರಿಗೆ ಇಂಜೆಕ್ಷನ್ ಕೊಡಿ ಅಂತ ಕೊಟ್ಟು ಹೋದ್ಮೇಲೆ ಏನೋ ಒಂದು ತಪ್ಪಾಗಿದೆ, ಫಸ್ಟ್ ಏನು ಅಂತ ಕಂಡುಹಿಡಿಬೇಕು ಅಂತಾನೆ ರಾಮ್. ಈಚೆ ಕಲ್ಯಾಣಿ ದೇವರಿಗೆ ಆರತಿನ ಮಾಡಿ, ಕಾವ್ಯ ಬಾ ಅಮ್ಮ ಮಂಗಳಾರತಿ ತಗೋ ಅಂತಾರೆ. ಕಾವ್ಯ ಬಂದು ಮಂಗಳಾರತಿನ ತಗೋತಾಳೆ. ಏ ಮಹಾದೇವ ಬಾ ಮಂಗಳಾರತಿ ತಗೋ ಅಂತಾರೆ ಕಲ್ಯಾಣಿ. ಯಾಕಮ್ಮ ನಾನೇನು ತಪ್ಪು ಮಾಡಿದೆ ಅಂತಾನೆ ಮಹಾದೇವ. ಆ ಮಂಗಳಾರತಿ ಅಲ್ಲ ಈ ಮಂಗಳಾರತಿ ಬಾ ಅಂತಾರೆ ಕಲ್ಯಾಣಿ. ನಾನೇನೋ ಬೈದು ಉಪ್ಪಿನಕಾಯಿ ಹಾಕ್ತೀಯಾ ಅಂದ್ಕೊಂಡೆ ಅಂತಾನೆ ಮಹಾದೇವ. ಇಷ್ಟು ದೂರ ಯಾಕೆ ನಿಂತಿದ್ಯೋ, ಹೆಂಡತಿ ಪಕ್ಕ ನಿಂತ್ಕೋ ಬಾ ಅಂತಾರೆ ಕಲ್ಯಾಣಿ. ಆಗ ಮಹಾದೇವ ಕಾವ್ಯನ ಪಕ್ಕ ನಿಂತ್ಕೋತಾನೆ. ಒಳ್ಳೇದಾಗಲಿ ಕಂದ ನಿನಗೆ ಅಂತ ಕಾವ್ಯನ ಹಣೆಗೆ ಕುಂಕುಮನ ಇಡ್ತಾರೆ ಕಲ್ಯಾಣಿ. ನನ್ನ ಮಗನಿಗೂ ಯಾವಾಗಲೂ ಒಳ್ಳೇದಾಗಲಿ ಅಂತ ಮಹಾದೇವಂಗೂ ಕುಂಕುಮ ಇಡ್ತಾರೆ ಕಲ್ಯಾಣಿ. ಕಾವ್ಯ ಮಹಾದೇವನ್ನೇ ನೋಡ್ತಾಳೆ. ಏನಿವಳು, ನಾನೇನೇ ಅಂದೇ ಇದ್ದರೂ ಹಿಂಗೆ ಗುರಾಯಿಸ್ತಾಳೆ, ಇವಳು ಯಾವಾಗ ಹಿಂಗಿರ್ತಾಳೆ ಅನ್ನೋದೇ ಗೊತ್ತಾಗಲ್ಲ ಅಂತ ಮಹಾದೇವ ಯೋಚನೆ ಮಾಡಿ, ಏಯ್ ಯಾಕೆ ಹಂಗೆ ಸಿಟ್ಟು ಮಾಡ್ಕೊಂಡು ನೋಡ್ತಿದ್ಯಾ, ನಾನು ನಗ್ತಿಲ್ವಾ, ವಾಪಸ್ ಕೊಟ್ಬಿಟ್ರೆ ನಿನ್ನ ಆಸ್ತಿ ಕರ್ಗೋಯ್ತದ ಅಂತಾನೆ ಮಹಾದೇವ. ಹೌದು ಅಂತ ಕಾವ್ಯ ಹೋಗ್ತಾಳೆ. ಕಲ್ಯಾಣಿ ಮಹಾದೇವನ ಕೈಗೆ ಹೂ ಕೊಟ್ಟು ನಿನ್ನ ಹೆಂಡ್ತಿಗೆ ಕೊಡು ಅಂತಾರೆ. ಇಷ್ಟೊತ್ತು ಇಲ್ಲೇ ಇದ್ಲಲ್ಲ, ನೀನೇ ಕೊಡ್ಬೋದಿತ್ತಲ್ಲ ಅಂತಾನೆ ಮಹಾದೇವ. ನಾನೇ ಕೊಡ್ಬೋದು, ನೀನು ಅವಳ ಮನ್ಸು ಗೆಲ್ಲೋಕ್ಕೆ ನಾನು ಸಂದರ್ಭ ಸೃಷ್ಟಿ ಮಾಡಿಕೊಟ್ಟೆ, ನಾಟಕ ಮಾಡ್ತೀಯಾ ನಾಟಕ ಅಂತ ಮಹಾದೇವನ ಕಿವಿನ ಹಿಂಡ್ತಾರೆ ಕಲ್ಯಾಣಿ. ಆಯ್ತು ಬಿಡಮ್ಮ, ನಾನು ಕೊಡ್ತೀನಿ ಬಿಡು ಅಂತಾನೆ ಮಹಾದೇವ. ಈಚೆ ರಾಮ್ ಪೂಜಾ ಮನೆಗೆ ಬರ್ತಾನೆ. ಮನೇನೂ ಲಾಕ್ ಆಗಿದೆ, ಗೇಟು ಲಾಕ್ ಆಗಿದೆಯಲ್ಲ. ನೋಡುವಾಗ ಪೂಜಾ ಒಳಗಡೆಯಿಂದ ರಾಮ್ನ ನೋಡಿ, ಅಯ್ಯಯ್ಯೋ ರಾಮ್ ಸರ್ ಮನೆವರೆಗೂ ಹುಡ್ಕೊಂಡು ಬಂದಿದ್ದಾರೆ ಅಂದರೆ ನನ್ನ ಮೇಲೆ ಏನಾದರೂ ಡೌಟ್ ಬಂದಿದೆಯಾ ಅಂತಾಳೆ. ಆಗ ರಾಮ್ ಪೂಜಾಗೆ ಕಾಲ್ ಮಾಡ್ತಾನೆ. ಅಲ್ಲೇ ರಿಂಗ್ ಆಗೋದು ಕೇಳಿಸುತ್ತೆ. ಏನಿದು, ಮನೆ ಲಾಕ್ ಆಗಿದೆ ಆದರೆ ಫೋನ್ ಒಳಗೆ ರಿಂಗ್ ಆಗ್ತಿದೆ, what is this ಅಂತ ಅಲ್ಲೇ ಪಕ್ಕದ ಮನೆಯವ್ರ ಹತ್ರ ಬಂದು, ಎಕ್ಸ್ಕ್ಯೂಸ್ ಮೀ ಮೇಡಮ್, ನಿಮ್ಮ ಮನೆ ಪಕ್ಕ ಪೂಜಾ ಅಂತ ಇದ್ರಲ್ಲ, ಅವ್ರ ಮನೆ ಲಾಕ್ ಆಗಿದೆ, ಅವ್ರು ಎಲ್ಲಿಗೆ ಹೋಗಿದ್ದಾರೆ ಅಂತ ನಿಮಗೇನಾದರೂ ಗೊತ್ತಾ ಅಂತಾನೆ ರಾಮ್. ಅವ್ರ ಮನೆ ಖಾಲಿ ಮಾಡ್ಕೊಂಡು ಹೋದರು, ಅಲ್ಲಿ ಈಗ ಯಾರೂ ಇಲ್ಲ ಅಂತಾರೆ ಪಕ್ಕದ ಮನೆಯವರು. ಯಾರೂ ಇಲ್ವಾ ಅಂತ ರಾಮ್ ಒಂದು ಲೆಟ್ರಲ್ಲಿ ಏನೋ ಬರೆದ ಹಾಗೆ ಮಾಡಿ ಪಕ್ಕದ ಮನೆಯವ್ರ ಹತ್ರ, ಅವ್ರು ಬಂದಾಗ ಇದನ್ನು ಕೊಡಿ, ಅವ್ರು ಊರಿಂದ ಬಂದಿರೋದು, ತುಂಬ ಎಮರ್ಜೆನ್ಸಿ ಇದೆ ಅಂತ ರಾಮ್ ಹೋಗ್ತಾನೆ. ಅದನ್ನು ಕೇಳಿಸ್ಕೊಂಡು ಪೂಜಾ, ರಾಮ್ ಸರ್ ಊರಿಂದ ಬಂದಿರೋ ಮೆಸೇಜ್ ಅಂತಿದ್ದಾರೆ, ಅಯ್ಯೋ ದೇವರೇ ಏನಾಗಿದೆಯಪ್ಪ ಊರಲ್ಲಿ ಅಂತ ರಾಮ್ನೇ ನೋಡ್ತಿರ್ತಾಳೆ ಪೂಜಾ. ಆಗ ರಾಮ್ ಕಾರನ್ನು ಬಿಟ್ಕೊಂಡು ಹೋಗ್ತಾನೆ. ಕೂಡಲೇ ಪೂಜಾ ಪಕ್ಕದ ಮನೆಯವ್ರ ಹತ್ರ ಬಂದು, thanks aunty, ನಾನು ಹೇಳಿದ ಹಾಗೆ ಮ್ಯಾನೇಜ್ ಮಾಡಿದ್ದಕ್ಕೆ, ಆ ಲೆಟರ್ ಕೊಟ್ರಲ್ಲ ಸ್ವಲ್ಪ ಕೊಡಿ ಅಂತ ತಗೊಂಡು, ಅಯ್ಯೋ ಏನೂ ಇಲ್ವಲ್ಲ ಇದರಲ್ಲಿ ಅಂತ ಆ ಲೆಟರ್ನ ನೋಡುವಾಗ ರಾಮ್ ಬಂದು, ಸಿಸ್ಟರ್ ಅದು ಎಂಪ್ಟಿ ಲೆಟರ್ ಸಿಸ್ಟರ್ ಅಂತಾನೆ.
ಈಚೆ ಮಹಾದೇವ ಹೂವನ್ನು ತಗೊಂಡು ಬಂದು, ಶಿವನೇ ಇವತ್ತು ನನ್ನ ಕೈಯಾಗಿರೋ ಹೂವು ನನ್ನ ಪಾಲಿಗೆ ಹಾವಾಗದೇ ಇರೋ ಹಾಗೆ ನೀನೇ ಕಾಪಾಡಬೇಕು ಅಂತ ರೂಮಿಗೆ ಬಂದು, ಯಪ್ಪ ಇವಳು ಕಿವಿಗೇನೋ ಹಾಕ್ಕೊಂಡು ಕೂತವಳೆ, ಕಾವ್ಯ ಕಾವ್ಯ ಅಂತ ಎಷ್ಟು ಕರೆದ್ರೂ ಕಾವ್ಯಂಗೆ ಕೇಳಿಸಲ್ಲ. ಏನು ಮಾಡೋದು, ಈ ಹೂವನ್ನು ಟೇಬಲ್ ಮೇಲೆ ಇಟ್ಟು ಹೋಯ್ತೀನಿ, ಆಮೇಲೆ ಅವಳೇ ಮುಟ್ಕೊಳ್ಳಿ ಕಾಡು ರಾಕ್ಷಸಿ ಅಂತ ತಿರುಗುವಾಗ ಕಲ್ಯಾಣಿ ಡೋರ್ ಹತ್ರ ನಿಂತ್ಕೊಂಡು ನೋಡ್ತಿರ್ತಾರೆ. ಆಗ ಮಹಾದೇವ ಕಿವಿಗೇನೋ ಹಾಕ್ಕೊಂಡಿದ್ದಾಳೆ ಅಂತ ಸನ್ನೆ ಮಾಡ್ತಾನೆ. ಹೂ ಕೊಡು ಅಂತ ಸನ್ನೆ ಮಾಡ್ತಾರೆ ಕಲ್ಯಾಣಿ. ಅಯ್ಯೋ ದೇವರೇ, ಹೂ ಕೊಡದೆ ಹೊರಗೆ ಹೋದರೆ ಅಮ್ಮನ ಹತ್ರ ಒದೆ ತಿನ್ನಬೇಕು, ಇವಳಿಗೆ ಕರೆದ್ರೆ ಕೇಳಲ್ಲ, ಮಾಡ್ತೀನಿ ಅಂತ ಹೇರ್ ಪಿನ್ನ ಹೂವಿಗೆ ಹಾಕಿ ಅವಳ ತಲೆಗೆ ಮುಡಿಸ್ತಾನೆ. ಅದು ಬೀಳುತ್ತೆ. ಮತ್ತೆ ಹೇರ್ ಪಿನ್ ಹಾಕಿ ಕಾವ್ಯಂಗೆ ಹೂನ ಮುಡಿಸಿ ಅಮ್ಮಂಗೆ ಹೇಗೆ ಅಂತ ಸನ್ನೆ ಮಾಡ್ತಾನೆ ಮಹಾದೇವ. ಕಲ್ಯಾಣಿ ಸ್ಮೈಲ್ ಮಾಡ್ತಾರೆ. ಅಪ್ಪ ನೀನೇ ನನ್ನ ಕಾಪಾಡಿದೆ ಅನ್ನುವಾಗ ಅಲ್ಲಿರೋ ನೀರಿನ ತಟ್ಟೆ ಕೆಳಗೆ ಬಿದ್ದು ಶಬ್ದ ಆಗುತ್ತೆ. ಕಾವ್ಯ ನೋಡ್ತಾಳೆ. ಮಹಾದೇವ ಶಾಕ್ನಿಂದ ನೋಡ್ತಾನೆ. ಆಗ ಕಾವ್ಯ ತನ್ನ ತಲೆಯಲ್ಲಿರೋ ಹೂವನ್ನು ನೋಡಿ, ಯಾರು ನನ್ನ ತಲೆಗೆ ಹೂ ಮುಡಿಸಿದ್ದು ಅಂತಾಳೆ. ಹೂವನ್ನು ನಾನ್ಯಾಕೆ ಮುಡಿಸ್ಲಿ, ಅಂಥ ಕೆಲಸ ಎಲ್ಲ ನನಗೆ ಬರೋದಿಲ್ಲ ಅಂತಾನೆ ಮಹಾದೇವ. ನೀ ನನಗೆ ಹೂ ಮುಡಿಸಿದ್ಯಾ ಅಂತ ಕೇಳಿದ್ನಾ ನಾನು? ಗುಂಬಳಕಾಯಿ ಕಳ್ಳ ಅಂದರೆ ಯಾಕೆ ಹೆಗ್ಲು ಮುಟ್ಕೊಂಡು ನೋಡ್ತಿದ್ಯಾ? ಹಾಗಾದರೆ ನೀನೇ ನನಗೆ ಹೂ ಮುಡಿಸಿರೋದು ಅಂತಾಳೆ ಕಾವ್ಯ. ಮಹಾದೇವ ನಿನ್ನ ದೇವರೇ ಕಾಪಾಡಬೇಕು ಅಂತ ಮಹಾದೇವ ಯೋಚನೆ ಮಾಡ್ತಾನೆ. ಈಚೆ ರಾಮ್, ಯಾಕೆ ಸಿಸ್ಟರ್ ಎಷ್ಟು ಸಲ ಕಾಲ್ ಮಾಡಿದರೂ ಕಾಲ್ ಪಿಕ್ ಮಾಡ್ತಿಲ್ಲ ಅಂತಾನೆ. ನಾನು ಬ್ಯುಸಿ ಇದ್ದೆ ಅಂತಾಳೆ ಪೂಜಾ. ಹೋ, ಹೊರಗಡೆಯಿಂದ ಲಾಕ್ ಮಾಡಿಸೋದು ಅಷ್ಟು busy? What is this sister, call ಮಾಡಿದರೆ ರಿಸೀವ್ ಮಾಡಿಲ್ಲ, ಇದ್ದಕ್ಕಿದ್ದ ಹಾಗೆ ಹಾಸ್ಪಿಟಲ್ನಲ್ಲಿ ಜಾಬ್ನ ಕ್ವಿಟ್ ಮಾಡಿ ಬಂದಿದ್ದೀರಾ, ಹೊರಗಡೆಯಿಂದ ಲಾಕ್ ಮಾಡಿಸಿ ಮನೆ ಖಾಲಿ ಮಾಡಿದ್ದಾರೆ ಅಂತ ಸುಳ್ಳು ಹೇಳಿಸ್ತಿದ್ದೀರಾ, ಏನಿದೆಲ್ಲ? I need explanation ಅಂತಾನೆ ರಾಮ್. ಇಲ್ಲ ಸರ್, ಅದು ಅದು ಅಂತಾಳೆ ಪೂಜಾ. ಅದು ಅಂತ ರಾಗ ಹೇಳಿಬಿಡಿ, ನೀವು ಮಾಡ್ತಾ ಇರೋದು ನೋಡಿದರೆ ನನಗೆ ಅನುಮಾನ ಕನ್ಫರ್ಮ್ ಆಗಿದೆ ಅಂತಾನೆ ರಾಮ್. ಏನು ಅನುಮಾನ ಸರ್ ಅಂತಾಳೆ ಪೂಜಾ. ನೀವೇ ಮಿನಿಸ್ಟರ್ಗೆ ರಾಂಗ್ ಮೆಡಿಸಿನ್ ಕೊಟ್ಟು ಅವ್ರು ಕೋಮಾಗೆ ಹೋಗೋದಕ್ಕೆ ರೀಸನ್ ಆಗಿರೋದು ಅಂತ ಅಂತಾನೆ ರಾಮ್. ಇಲ್ಲ ಸರ್, ನಾನು ಕರೆಕ್ಟ್ ಮೆಡಿಸಿನೇ ಕೊಟ್ಟಿದ್ದೀನಿ ಅಂತಾಳೆ ಪೂಜಾ. ನೀವು ಕರೆಕ್ಟ್ ಮೆಡಿಸಿನ್ ಕೊಟ್ಟಿದ್ದಿದ್ರೆ ಹೀಗೆ ಬಿಹೇವ್ ಮಾಡ್ತಾ ಇರಲಿಲ್ಲ. ನೀವು ನನ್ನ ಮುಂದೆ ಸತ್ಯ ಒಪ್ಕೊಳ್ಳಲ್ಲ ಅನಿಸುತ್ತೆ ನಿಮಗೆ ಎಲ್ಲ ಪೊಲೀಸ್. ಸರಿ ಇರಿ, ಈಗಲೇ ಅವರಿಗೆ ಕಾಲ್ ಮಾಡ್ತೀನಿ ಅಂತ ರಾಮ್ ಕಾಲ್ ಮಾಡ್ತಾನೆ. ಆಗ ಪೂಜಾ ಬಾಯಿ ಬಿಡ್ತಾಳೆ. ನಂತರ ಹಾಸ್ಪಿಟಲ್ಗೆ ಬಂದು ಸಿ ಸಿ ಟಿ ವಿ ಫುಟೇಜ್ನ ನೋಡಿ ಸ್ನೇಹ ಇಂಜೆಕ್ಷನ್ ಕೊಟ್ಟಿರೋದು ಗೊತ್ತಾಗಿ ಅವಳನ್ನು ಸುಮ್ಮನೆ ಬಿಡಲ್ಲ ಅಂತ ಅವಳ ಮನೆಗೆ ಹೋಗ್ತಾನೆ ರಾಮ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.